ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ತುಂಬ ದಿವಸಗಳ ನಂತರ ಮಳೆಗಾಲ ಎಲ್ಲ ಮುಗಿದು ಈಗ ಮದುವೆ ಸೀಸನ್ ಸ್ಟಾರ್ಟ್ ಆಯಿತು. ಈ ವರ್ಷದ ಮೊದಲ ಮದುವೆ ಅಂತ ಹೇಳ್ಬೋದು. ಚಂದ್ರಕ್ಕನ ತಂಗಿಯ ಚಿಕ್ಕಪ್ಪನ ಮಗಳ ಮದುವೆ, ಅದಕ್ಕೆ ಹೊರಟಿದ್ದೇನೆ. ಇಷ್ಟೊತ್ತು ಮಳೆ ಇತ್ತು, ಈಗ ಸ್ವಲ್ಪ ಬಿಸಿಲು, ಸ್ವಲ್ಪ ಅಲ್ಲ ಫುಲ್ಲು ಬಿಸಿಲಾಗಿದೆ. ನಾನು ಮತ್ತು ಉಷಾಕ್ಕ ಜೊತೆಯಲ್ಲಿ ಹೋಗ್ತಾ ಇದ್ದೇವೆ. ಮತ್ತು ಒಬ್ಬೊಬ್ಬರು ಅವರವರು ಹೋಗಿದ್ದಾರೆ. ಮತ್ತು ಸಂಜೆ ಪುನಃ ಭೂತದ ಕೋಲ ಇದೆ ಪನೋಳಿ ಬೈಲಲ್ಲಿ, ಅಲ್ಲಿಗೆ ಹೋಗಬೇಕು. ಮದುವೆಯಿಂದ ಸೀದಾ ಅಲ್ಲಿಗೆ ಹೋಗುವಂಥದ್ದು. ಈಗ ಫ್ರೀ ಬಸ್ಸಲ್ಲಿ ಹೋಗುವ ಅಂತ ನಾನು ಮತ್ತೆ ಉಷಾಕ್ಕ ಒಟ್ಟಿಗೆ ಹೊರಟಿದ್ದೇವೆ. ಹಾಗಾದರೆ ಬನ್ನಿ, ಮದುವೆ ಯಾವ ರೀತಿ ನಡೀತದೆ ಅಂತ ಹೋಗ್ಬಿಟ್ಟು ಬರೋಣ. ಈಗ ಇದಕ್ಕೆ ಆರತಕ್ಷತೆಗೆಲ್ಲ ಕೂತಿರ್ತಾರೆ, ಆಮೇಲೆ ಒಂದು ಕಡೆ ಊಟಕ್ಕೆಲ್ಲ ಕೊಟ್ಟು ಕೊಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ನಾವು ಹೊರಟದ್ದೇ ಲೇಟು ಅಂತ ಹೇಳ್ಬೋದು. ಸರಿ, ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲಿ ಸಿಗ್ತಾರೆ ಸ್ವಲ್ಪ ಮಂದಿ. ಸರಿ, ಹೋಗ್ಬಿಟ್ಟು ಬರೋಣ. ನೀವು ಕೂಡ ಮದುವೆ ಮದುವೆ ಛತ್ರಕ್ಕೆ ಹೋಗಿ ಬನ್ನಿ, ನೀವು ಕೂಡ ಮದುಮಕ್ಕಳಿಗೆ ಹಾರೈಸ್ಬಿಟ್ಟು ಬರುವಿರಂತೆ. ಬನ್ನಿ, ಹೋಗ್ಬಿಟ್ಟು ಬರೋಣ.
ನಾನು ಮೊದಲೇ ಹೇಳಿದ ಹಾಗೆ ನಾವು ಮದುವೆಯ ಮಂಟಪದ ಹತ್ತಿರ ಮುಟ್ಟುವಷ್ಟೊತ್ತಿಗೆ ಗಂಟೆ ಒಂದು ಮುಕ್ಕಾಲಾಗೋಗಿತ್ತು. ತುಂಬ ದಿವಸಗಳ ನಂತರ ನನ್ನ ವ್ಲಾಗಲ್ಲಿ ಅಮ್ಮಿ ಬರ್ತಾ ಇದ್ದಾಳೆ. ಅವಳು ಈಗ ತುಂಬ ದೂರ ಇರೋದ್ರಿಂದಾಗಿ ತುಂಬ ಅಪರೂಪ ಆಗೋಗಿದ್ದಾಳೆ, ನಮಗೆ ಸಿಗುದೇ ತುಂಬ ಅಪರೂಪ ಆಗೋಗಿದ್ದಾಳೆ. ಇಲ್ಲಿ ನಾವು ಮದುವೆಯ ಮಂಟಪಕ್ಕೆ ಹೋಗುವಷ್ಟೊತ್ತಿಗೆ ಅಲ್ಲಿ ಮುಕ್ಕಾಲುವಾಸಿ ಜನ ಖಾಲಿಯಾಗೋಗಿದ್ದರು. ಇನ್ನು ಸ್ವಲ್ಪ ಜನ ಊಟ ಮಾಡುವಲ್ಲಿದ್ದರು. ಇನ್ನು ಚಂದ್ರಕ್ಕನ ಹತ್ತಿರದ ಫ್ಯಾಮಿಲಿಯ ಸಂಬಂಧಿಕರೆಲ್ಲ ಇಲ್ಲಿ ಇದ್ದರು, ಫ್ಯಾಮಿಲಿಯವರು ಮತ್ತು ಸಂಬಂಧಿಕರೆಲ್ಲ. ಇಲ್ಲಿ ನಾವು ಮಕ್ ಮದುಮಕ್ಕಳಿಗೆ ಆರತಕ್ಷತೆ ಹಾಕ್ಲಿಕ್ಕೆ ಹೋಗುವಾಗ ಅಮ್ಮಿ ವಿಡಿಯೋ ಮಾಡಿಕೊಟ್ಲು. ಅವಳು ಮಿಸ್ ಆದ್ಲು ಈ ವಿಡಿಯೋದಲ್ಲಿ. ಪಾಪ ನಮಗೊಂದು ಚಿಕ್ಕ ಕ್ಲಿಪ್ಸ್ ಮಾಡಿ ಕೊಟ್ಟು ಅವಳು ಮತ್ತೆ ನಮ್ಮ ಜೊತೆಗೆ ಜಾಯಿನ್ ಆದಳು. ಅದಾದ ನಂತರ ಆರಾಮದಲ್ಲಿ ಕೂತ್ಕೊಂಡು ಮಾತಾಡ್ತಾ ನಾವಿಲ್ಲಿ ಊಟ ಮಾಡೋದಕ್ಕೆ ಕೂತೆವು. ಊಟನೂ ಅಷ್ಟೇ ಭರ್ಜರಿಯಾಗಿತ್ತು ಅಂತ ಹೇಳ್ಬೋದು. ಇನ್ನು ಇಲ್ಲಿಂದ ನಾವು ಪನೋಲಿ ಬೈಲಿಗೆ ಹೋಗಲಿಕ್ಕಿತ್ತು. ಅಲ್ಲಿ ಸಣ್ಣ ಭಾವನವರ ಲೆಕ್ಕ ಭಾವನವರ ಲೆಕ್ಕದೊಂದು ಹರಕೆಯ ಕೋಲ ಇತ್ತು. ಹಾಗಾಗಿ ನಾವಿಲ್ಲಿಂದ ಅಲ್ಲಿಗೆ ಹೋಗೋದು ಅಂತ ಇತ್ತು. ಹಾಗಾಗಿ ಇಲ್ಲಿ ಆರಾಮದಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಹಾಗೆಯೇ ಟೈಮ್ ಪಾಸ್ ಮಾಡಿದೆವು. ನೀವಿಲ್ಲಿ ಚಂದ್ರಕ್ಕನ ಅಮ್ಮನನ್ನು ನೋಡ್ತಾ ಇರ್ಬೋದು, ದೊಡ್ಡ ಜೋಕರ್ ಇವರು. ಹಾಗೆಯೇ ಅಲ್ಲಿಂದ ಹೊರಟಿಗೆ ಪನೋಲಿ ಬೈಲಿನ ಹತ್ರ ಹೋಗ್ತಾ ಇದ್ದೇವೆ ನೋಡಿ. ನೀವು ನೋಡ್ತಾ ಇರ್ಬೋದು, ಇಲ್ಲಾಂದರೆ ಇಲ್ಲಿ ಕಿಕ್ಕಿರಿದು ಜನ ತುಂಬ್ತಾ ತುಂಬಿರ್ತಾ ಇದ್ದರು. ಆದರೆ ಅವತ್ತು ಹಗಲು ಸೇವೆ ಇರಲಿಲ್ಲ, ಹಾಗಾಗಿ ಬುಧವಾರ ದಿನ ಆಗಿತ್ತದು. ಯಾವತ್ತೆಲ್ಲ ಹಗಲಿರುವುದಿಲ್ವೋ ಅವತ್ತು ಇಲ್ಲಿ ಖಾಲಿ ಖಾಲಿ ಇರ್ತದೆ, ಇಲ್ಲಾಂದರೆ ಇಲ್ಲಿ ಜನವೋ ಜನ ಇರ್ತದೆ. ಎಲ್ಲ ಅಂದ್ರಲ್ಲಿ ಜನ ಓಡಾಡ್ತಾನೆ ಇರ್ತಾರೆ. ಅಂಗಡಿಗಳು ಅಷ್ಟೇ ಫುಲ್ಲು ಮುಚ್ಚಿಕೊಂಡಿದ್ದವು. ಅವತ್ತು ಯಾರು ಅಷ್ಟೊಂದು ಓಪನ್ ಮಾಡೋದಿಲ್ಲ, ಎಲ್ಲ ಕ್ಲೋಸ್ ಆಗಿದ್ವು. ಇಲ್ಲಾಂದರೆ ಇಲ್ಲಿನ ದೃಶ್ಯನೇ ಬೇರೆ ರೀತಿ ಇರ್ತದೆ ಬೇರೆ ದಿವಸ, ಹಗಲಿರುವಂಥ ದಿವಸ ಎಲ್ಲ. ಇನ್ನು ಇವತ್ತು ಈ ದಿನ ಸಣ್ಣ ಭಾವನವರ ಹರಕೆಯ ಕೋಲ ಇತ್ತು ಅವರ ಲೆಕ್ಕದಲ್ಲಿ. ಹಾಗಾಗಿ ನಾವು ಫ್ಯಾಮಿಲಿಯವರೆಲ್ಲ ಅಲ್ಲಿ ಸೇರಿದ್ದೆವು. ಇನ್ನು ಅದು ಇದ್ದದ್ದು ಸಂಜೆ ಹೊತ್ತಲ್ಲಿ. ಇನ್ನು ಯಾರ್ದೆಲ್ಲ ಹರಕೆಯದ್ದು ಕೋಲೆಲ್ಲ ಇರ್ತದೆ ಅವ್ರು ಮಾತ್ರ ಅಲ್ಲಿ ಸೇರಿರ್ತಾ ಇದ್ದರು, ಬೇರೆ ಯಾರು ಕೂಡ ಅಲ್ಲಿ ಬರೋದಿಲ್ಲ. ಇನ್ನು ಬೇರೆ ದಿವಸಗಳಲ್ಲೆಲ್ಲ ಮುಖ್ಯವಾಗಿ ಮಂಗಳವಾರ, ಆಮೇಲೆ ಆದಿತ್ಯವಾರ, ಆಮೇಲೆ ಶುಕ್ರವಾರ ಎಲ್ಲ ಇದು ಅಗೆಲು ಸೇವೆ ಇರೋದ್ರಿಂದಾಗಿ ಅವತ್ತು ಜನ ಜಾಸ್ತಿ ಇರ್ತಾರೆ. ದೂರ ದೂರದ ಊರುಗಳಿಂದ, ಬೇರೆ ರಾಜ್ಯಗಳಿಂದಲೂ ಇಲ್ಲಿಗೆ ಅಗೆಲು ಸೇವೆ ಕೊಡೋದಕ್ಕೆ ಅಂತ, ಅವರ ಹರಕೆ ಮಾಡಿರುವಂತಹ ಅಗೆಲನ್ನು ಒಪ್ಪಿಸೋದಕ್ಕೆ ಅಂತ ಬರ್ತಾರೆ. ಹಾಗೆ ನಾವು ಎಲ್ಲಿ ನೋಡಿದರೂ ಅಷ್ಟೇ ನೋಡಿ, ಇಲ್ಲಿ ಜನವೇ ಇರಲಿಲ್ಲ, ಸ್ವಲ್ಪ ಜನ ಒಳಗೆ ಇದ್ದರು. ಆದರೆ ನಾವು ಒಳಗೆ ವೀಡಿಯೋ ಮಾಡುವ ಹಾಗಿರಲಿಲ್ಲ, ಹಾಗಾಗಿ ನಾನು ಒಳಗೆ ಯಾವ ವೀಡಿಯೋನೂ ಮಾಡಿಲ್ಲ. ಕೋಲದ್ದಾಗಲಿ ವೇಷ ಹಾಕೋದು ಆಗಲಿ ಮಾಡುವಂತ ಅನ್ನಿಸ್ತಾ ಇತ್ತು. ಅದರಲ್ಲಿ ಅವರು ಬಿಡೋದಿಲ್ಲ, ಬಾ ಮಾಡಬಾರ್ದು ಅಂತ ಹೇಳಿ ಹೇಳಿದ ಮೇಲೆ ನಾವು ಮಾಡೋ ವೀಡಿಯೋ ಮಾಡೋದು ಕೂಡ ತಪ್ಪಲ್ವ. ಹಾಗಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಾಂದರೆ ನಮ್ಮ ನಮ್ಮ ಫ್ಯಾಮಿಲಿ ಫುಲ್ಲಲ್ಲಿ ಸೇರಿದ್ವು. ಮದುವೆಗೆ ಬಾರದಿದ್ದವರು ಕೂಡ ಅಲ್ಲಿಗೆ ಬಂದಿದ್ದರು. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ.